ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯ ಶೀರ್ಷಿಕೆ ನಲ್ಲೆ ನಿನ್ನ ನಗೆಯೊಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಇರಿಸಿ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನಲ್ಲೆ ನಿನ್ನ ನಗೆಯೋಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಇರಿಸಿ, ಮಲ್ಲೆ ಕಂಪರಡಿರುವೆ ನೀ ಇಳೆಯ ಚೆಲುವನು ಹೆಚ್ಚಿಸಿ, ಎಲ್ಲೆ ಮರೆಸಿ ಭಾವಲೋಕ ತೆರೆಸಿ ಭರವಸೆ ತುಂಬಿಸಿ, ಒಲ್ಲೆನೆಂದೆಲ್ಲಿ ಹಾರಿದೆ ಒಲವಿನಮೃತವ ಬರಿದಾಗಿಸಿ. ನಲ್ಲೇ ನಿನ್ನ ನಗೆಯೋಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಇರಿಸಿ, ಮಲ್ಲೆ ಕಂಪರಡಿರುವೆ ನೀ ಇಳೆಯ ಚೆಲುವನು ಹೆಚ್ಚಿಸಿ, ಎಲ್ಲೆ ಮರೆಸಿ ಭಾವಲೋಕ ತೆರೆಸಿ ಭರವಸೆ ತುಂಬಿಸಿ, ಒಲ್ಲೆನೆಂದೆಲ್ಲಿ ಹಾರಿದೆ ಒಲವಿನಮೃತವ ಬರಿದಾಗಿಸಿ. ಮಧುರ ನುಡಿ ಪಿಸು ಮಾತು ಸೊಗವು ಅನುರಣಿಸಿ, ಮಧುರಾತಿಥ್ಯದ ಕಂಗಳಾಹ್ವಾನ ಸನ್ನೆ ಸವಿಯಾಗಿಸಿ, ಮಧು ಬಟ್ಟಲಿಡಿದಿರೆ ಕೆಂದುಟಿ ಕಿರುನಗೆ ಬೆಳಕಾಗಿಸಿ, ಮಧುಮಾಸ ಕರೆದು ಯೌವನವನೇ ಭ್ರಮೆಯಾಗಿಸಿ. ಮಧುರ ನುಡಿ ಪಿಸುಮಾತು ಸೊಗವು ಅನುರಣಿಸಿ, ಮಧುರಾತಿಥ್ಯ ಕಂಗಳಾಹ್ವಾನ ಸನ್ಹೆ ಸವಿಯಾಗಿಸಿ, ಮಧುಬಟ್ಟಲಿಡಿದಿರೆ ಕೆಂದುಟಿ ಕಿರುನಗೆ ಬೆಳಕಾಗಿಸಿ, ಮಧುಮಾಸ ಕರೆದು ಯೌವನವನೇ ಭ್ರಮೆಯಾಗಿಸಿ. ನಲ್ಲೆ ನಿನ್ನ ನಗೆಯೋಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಇರಿಸಿ, ಮಲ್ಲೆ ಕಂಪರಡಿರುವೆ ನೀ ಚೆಲುವೆಯ ಇಳೆಯ ಚೆಲುವನು ಹೆಚ್ಚಿಸಿ, ಎಲ್ಲೆ ಮರೆಸಿ ಭಾವಲೋಕ ತೆರೆಸಿ ಭರವಸೆ ತುಂಬಿಸಿ, ಒಲ್ಲೆ ನೆಂದೆಲ್ಲಿ ಹಾರಿದೆ ಒಲವಿನಮೃತವ ಬರಿದಾಗಿಸಿ. ಪದ ಅರ್ಥ ಕಳೆದುಕೊಂಡಿರೆ ಭಾವ ನಿರಸವಾಗಿಸಿ, ಹದವು ತಪ್ಪಿದೆ ಸುಧೆಯು ಮಾಸಿದೆ ಕನಸೇ ಆಗಿಸಿ, ಬದಲಾಯಿತೆಲ್ಲವೂ ಕಾರಣವದೇನೇ ಪಥ ಬದಲಿಸಿ, ಎದೆಗೆ ಕಾಲಿರಿಸಿ ನಡೆದರೆಲೆ ಪ್ರೀತಿಸಿದಂತ ರೂಪಸಿ. ಪದ ಅರ್ಥ ಕಳೆದುಕೊಂಡಿರೆ ಭಾವ ನಿರಸವಾಗಿಸಿ, ಹದವು ತಪ್ಪಿದೆ ಸುಧೆಯು ಮಾಸಿದೆ ಕನಸೇ ಆಗಿಸಿ, ಬದಲಾಯಿತೆಲ್ಲವೂ ಕಾರಣವದೇನೇ ಪಥ ಬದಲಿಸಿ, ಎದೆಗೆ ಕಾಲಿರಿಸಿ ನಡೆದರಲೆ ಪ್ರೀತಿಸಿದಂತ ರೂಪಸಿ, ಪ್ರೀತಿಸಿದಂತ ರೂಪಸಿ. ನಲ್ಲೇ ನಿನ್ನ ನಗೆಯೊಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಇರಿಸಿ, ಮಲ್ಲೆ ಕಂಪರಡಿರುವೆನಿ ಚೆಲುವೆಯ ಇಳೆಯ ಚೆಲುವನು ಹೆಚ್ಚಿಸಿ, ಎಲ್ಲೆ ಮರೆಸಿ ಭಾವಲೋಕ ತೆರೆಸಿ ಭರವಸೆ ತುಂಬಿಸಿ, ಒಲ್ಲೆನೆಂದೆಲ್ಲಿ ಹಾರಿದೆ ಒಲವಿನಮೃತವ ಬರಿದಾಗಿಸಿ, ಎಲ್ಲ ಇಲ್ಲಿದೆ ನಲ್ಲೆ ಇಲ್ಲದೆ ಸವಿಯ ಸಂಪುಟ ಧೂಳಾಗಿಸಿ, ಕಲ್ಲೆದೆಯನಾಗಿಸಿ ಕೈಯ ಬೀಸಿ ಹೊರಟಳಲ್ಲ ಅರಸಿ, ನಲ್ಲನ ನಡು ನೀರಲ್ಲಿಳಿಸಿ ನಾವೆಯಲ್ಲೇ ಮುಳುಗಿಸಿ, ಗೆಲ್ಲಬಹುದೇ ಜಗವ ಇನ್ನು ಅವಳಿಲ್ಲ ಚಿತ್ರ ರೂಪಸಿ. ಎಲ್ಲ ಇಲ್ಲಿದೆ ನಲ್ಲೆ ಇಲ್ಲದೆ ಸವಿ ಸಂಪುಟ ಧೂಳಾಗಿಸಿ, ಕಲ್ಲೆದೆಯನಾಗಿಸಿ ಕೈಯ ಬೀಸಿ ಹೊರಟಳಲ್ಲ ಅಳಿಸಿ, ನಲ್ಲನ ನಡು ನೀರಲ್ಲಿಳಿಸಿ ನಾವೆಯಲ್ಲೇ ಮುಳುಗಿಸಿ, ಗೆಲ್ಲಬಹುದೇ ಜಗವು ಇನ್ನು ಅವಳಿಲ್ಲ ಚಿತ್ರ ರೂಪಸಿ, ಇನ್ನು ಅವಳಿಲ್ಲ ಚಿತ್ರರೂಪಸಿ. ನಲ್ಲೆ ನಿನ್ನ ನಗೆಯೊಳೆನ್ನ ಗೆಲ್ಲಿಸಿ ಅಂಬರಕ್ಕೇಣಿ ಹೀರಿಸಿ, ಮಲ್ಲೆ ಕಂಪರಡಿರುವೆನಿ ಚೆಲುವೆಯ ಚೆಲುವನು ಹೆಚ್ಚಿಸಿ, ಎಲ್ಲ ಮರೆಸಿ ಭಾವಲೋಕ ತೆರೆಸಿ ಭರವಸೆ ತುಂಬಿಸಿ, ಒಲ್ಲೆನೆಂದೆಲ್ಲಿ ಹಾರಿದೆ ಒಲವಿನಮೃತ ಬರಿದಾಗಿಸಿ, ಒಲವಿನಮೃತ ಬರಿದಾಗಿಸಿ. ನಲ್ಲೆ ನಿನ್ನ ನಗೆಯೊಳೆನ್ನ ಗೆಲ್ಲಿಸಿ ಅಂಬ ಅಂಬರಕ್ಕೇಣಿಯ ನಿರಿಸಿ, ಮಲ್ಲೆ ಕಂಪರಡಿರುವೆನಿ ಇಳೆಯ ಚೆಲುವನು ಹೆಚ್ಚಿಸಿ. ನಮಸ್ಕಾರ.